ನಾನು ಮನವಿ ಮಾಡ್ಕೊಡೋದೇನಂದ್ರೆ, ನಮ್ಮ ಇವತ್ತು ಎನ್ ಡಿ ಎ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಏನು ನಮ್ಮ ಶಾಮಣ್ಣ ಅವರಾಗ್ಬೋದು, ಇನ್ನು ಎಲ್ಲರೂ ಹೇಳಿದ್ದಾರೆ ಅವರ ಅಭ್ಯರ್ಥಿ ಪರವಾಗಿ, ಅವರಂತ ಒಳ್ಳೆಯ ವ್ಯಕ್ತಿ ಇನ್ಯಾರು ಸಿಗಲ್ಲ. ಈ ಈಗ ಇನ್ನೊಂದು ವಿಷಯ ಏನು ಅಂದ್ರೆ, ಅವರು ತಂದೆಯವರು ಸುಮಾರು ನಮ್ಮ ಜಿಲ್ಲೆಗಾಗ್ಬೋದು, ನಮ್ಮ ರಾಜ್ಯಕ್ಕಾಗ್ಬೋದು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಟ್ಟಿದ್ದಾರೆ. ಮುನ್ಸ್ವಾಮಿ ಅವರು, ಅವರು I A S ಆಗಿದ್ರು. ಅವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ನೆನ್ಕೊಳ್ತಾರೆ ಪ್ರತಿಯೊಬ್ರು. ಅಂತ ವ್ಯಕ್ತಿ ನಮ್ಗೆ ಕ್ಯಾಂಡಿಡೇಟ್ ಆಗಿದ್ದಾರೆ. ಅವರು ಬಂಗಾರಪೇಟೆ ಕ್ಷೇತ್ರದಲ್ಲಿ ಎರಡು ಸಲ ಸೋತಿದ್ದಾರೆ ಪಾಪ. ನಾವೆಲ್ಲರೂ ಮನಸ್ಸು ಮಾಡಿ ಹೆಚ್ಚು ಮತಗಳನ್ನು ಕೊಟ್ಟು ಎರಡೂ ಪಕ್ಷದಲ್ಲಿ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಇನ್ನೊಂದು, ಇವತ್ತು ನಮ್ಮ ರಾಜ್ಯ ಸರ್ಕಾರ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ತಾಲೂಕು ಮಟ್ಟದ ನಾಯಕರು ಹೇಳ್ತಾ ಇರ್ತಾರೆ, ನಮ್ಮ ಕಾಂಗ್ರೆಸ್ ಪಕ್ಷ ಅದು ಕೊಡ್ತು ಇದು ಕೊಡ್ತು ಅಂತ ಹೇಳ್ತಾ ಇದ್ದಾರೆ. ಹತ್ತು ತಿಂಗಳಿಂದ ಬಡವರಿಗೆ ಒಂದೇ ಒಂದೇ ಒಂದು ಮನೆ ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಒಂದು ಮನೆ. ಅದೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಒಂದು ಆರು ತಿಂಗಳಿಂದ ಒಂದೊಂದು ಪಂಚಾಯತಿಗೆ ನಲವತ್ತು ನಲವತ್ತು ಮನೆ ಕೊಟ್ಟಿದೆ. ಪ್ರತಿಯೊಬ್ಬ ಬಡವರಿಗೂ ಮನೆ ಈಗ ಕೊಟ್ಟಿದೆ. ಈಗ ಮೊನ್ನೆ ಮಾರ್ಚ್ ಅಲ್ಲಿ ಆಗಿರ್ತಕ್ಕಂಥ ಬಜೆಟ್ ಅಲ್ಲಿ ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ಬಡವರಿಗೆ ಮನೆ ಕಲ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಬಜೆಟ್ ಅಲ್ಲಿ ಎಲ್ಲ ಘೋಷಣೆ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದ ಮೇಲೆ ನಮ್ಮ ಅಭ್ಯರ್ಥಿ ಕೋಲಾರದಲ್ಲಿ ಗೆಲ್ಬೇಕು, ನರೇಂದ್ರ ಮೋದಿ ಭಾರತ ದೇಶದ ಪ್ರಧಾನಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ, ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ದೇವೇಗೌಡರು ಈ ವಯಸ್ಸಲ್ಲಿ ಕೂಡ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೂಡ ಅವರು ಓಡಾಡ್ತಾ ಇದ್ದಾರೆ. ನಮ್ಮ ಕುಮಾರಣ್ಣನ ಬಗ್ಗೆ ಒಂದ್ ಎರಡು ನಿಮಿಷ. ಕುಮಾರಣ್ಣ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಅವ್ರದ್ದು ಒಂದು ಇದು ವಿಧಾನ ಹೆಂಗಿತ್ತು ಅಂದ್ರೆ, ಮ್ಯಾನುಫ್ಯಾಕ್ಚರ್ ಹೆಂಗಿತ್ತು ಅಂದ್ರೆ, ಒಂದೊಂದು ಪಂಚಾಯತಿಗೂ ಒಂದೊಂದು ಒಳ್ಳೆ ಇಂಗ್ಲಿಷ್ ಮೀಡಿಯಂ ಶಾಲೆ, ಒಂದೊಂದು ಆಸ್ಪತ್ರೆ, ರೈತರ ಸಾಲ ಮನ್ನಾ, ಇಂಥ ಒಂದು ಯೋಜನೆಗಳು ಹಾಕಿಟ್ಟು ಯೋಜನೆಗಳನ್ನು ಹಾಕಿರ್ತಕ್ಕಂಥ ಕುಮಾರಣ್ಣಯಲ್ಲಿ ಕಾಂಗ್ರೆಸ್ ಅವರು ಇವತ್ತು ಹತ್ತನೇ ತಿಂಗಳು, ಹನ್ನೊಂದನೇ ತಿಂಗಳು, ಹನ್ನೆರಡನೇ ತಿಂಗಳಿಗೆ ಮೋದಿ ಪ್ರಧಾನಿ ಆಗ್ತಾರೆ. ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ಗ್ಯಾರಂಟಿ ಕೂಡ ಯಾರಿಗೂ ಕೊಡಲ್ಲ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸುಮ್ಮನೆ ಎಲೆಕ್ಷನ್ಗೆ ಟಾರ್ಗೆಟ್ ಇಟ್ಕೊಂಡಂತ ಅಷ್ಟೇ ನಿಮ್ಗೆ ಗ್ಯಾರಂಟಿ ಕೊಟ್ಟಿರೋದು. ನಾವು ಇಲ್ಲೆಲ್ಲರೂ ಬಂದಿದ್ದೀವಿ, ಎಲ್ಲ ಗಂಡಸರು ಇದ್ದೀವಿ. ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ಸ್ನೇಹಿತರ ಮನೆಗಳಲ್ಲಿ ಹೆಂಗಸರಿಗೆಲ್ಲ ಹೇಳಿ ನೀವು ದಯವಿಟ್ಟು ಎಲ್ಲರೂ ಮತ ಹಾಕ್ಸ್ಬೇಕು, ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ತಾ ತಮ್ಮೆಲ್ರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್, ಜೈ.